ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಈ ಅಶ್ವಿನಿ ದೇವತೆಗಳು ಯಾರು ಅಸ್ತು ತಥಾಸ್ತು ಅಂತ ಹೇಳ್ತಾ ಇರ್ತಾರೆ ಅಲ್ವಾ? ಅದು ಯಾವ ಸಮಯ ಅಂದರೆ, ನಮ್ಮ ಹಿರಿಯರೆಲ್ಲ ಸಂಜೆಯ ಸಮಯ ಕೆಟ್ಟದಾಗಿ ಮಾತಾಡಬೇಡಿ, ದೇವತೆಗಳು ಅಂದರೆ ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತ ಇರ್ತಾರೆ, ಯಾರು ಕೆಟ್ಟದಾಗಿ ಮಾತಾಡಬಾರ್ದು ಅಂತ ಹೇಳ್ತಾ ಇರ್ತಾರಲ್ವಾ? ಸಾಯಂಕಾಲ ಈ ಮಂತ್ರ ಸಂಕಲ್ಪ ಮಾಡಿ ಹೇಳಿ ಸಾಕು, ಸಾಕ್ಷಾತ್ ಅಶ್ವಿನಿ ದೇವತೆಗಳ ಅನುಗ್ರಹನೇ ಸಿಗುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ಅಂದರೆ ನಿಮಗೆ ಜೀವನದಲ್ಲಿ ವಿಪರೀತ ಸಾಲ ಆಗಿರ್ಬೋದು, ಆರೋಗ್ಯದ ಸಮಸ್ಯೆ, ಯಾವುದೇ ರೀತಿಯ ಕಷ್ಟ ಆಗಿರಬಹುದು, ಮುಸ್ಸಂಜೆ ವೇಳೆಯಲ್ಲೇ ಸಂಜೆ ಸಮಯದಲ್ಲಿ 24 ನಿಮಿಷ ಈ ಮಂತ್ರ ಹೇಳಿರಿ. ಆ ಮಂತ್ರ ಅದ್ಭುತವಾದ ಮಂತ್ರ ತಿಳಿಸುತ್ತೇನೆ ಬನ್ನಿ. ಅಶ್ವಿನಿ ದೇವತೆಗಳ ಸಂಚರಿಸುವ ಸಮಯ ಅಂದರೆ ಬಂಗಾರದ ರಥದಲ್ಲಿ ಹೋಗ್ತಾ ಇರ್ತಾರೆ. ಎಲ್ಲಿ ಯಜ್ಞ ಯಾಗಾದಿಗಳು ನಡೆಯುತ್ತಾ ಇರುತ್ತೋ ಆ ಸ್ಥಳ ಜಾಗಕ್ಕೆ ಯಾವಾಗಲೂ ಹೋಗ್ತಾ ಇರ್ತಾರೆ ಸಂಜೆ ಸಮಯ. ಹಾಗೆ ಭೂಲೋಕ ಸಂಚಾರ ಮಾಡ್ತಾ ಇರ್ತಾರೆ ಅವರು. ಸಂಚಾರ ಮಾಡುವ ಆ ಸಂದರ್ಭ ನೀವು ಈ ಮಂತ್ರ ಹೇಳಿಕೊಂಡು ಪೂಜೆ ಮಾಡೋದ್ರಿಂದ, ಅಂದರೆ ಸೂರ್ಯಾಸ್ತಕ್ಕೂ ಮುಂಚೆ, ಅಂದರೆ ಇನ್ನೇನು ಸೂರ್ಯ ಮುಳುಗುವ ಸಮಯ, ಆ 24 ನಿಮಿಷದ ಟೈಮ್ನಲ್ಲಿ ಆ ಸಮಯದಲ್ಲಿ ಅಶ್ವಿನಿ ದೇವತೆಗಳ ಸಂಚಾರ ಆಗ್ತಾ ಇರುತ್ತೆ. ಆಗ ಈ ಮಂತ್ರ ಹೇಳ್ಕೊಂಡು ಪೂಜೆ ಮಾಡಿ. ಓಂ ಶ್ರೀಂ ಅಶ್ವಿನಿಯೇ ನಮಃ. ಸ್ಕ್ರೀನ್ ಮೇಲೆ ಕೂಡ ಬರ್ದು ಹಾಕಿದ್ದೀನಿ, ಬರೆದಿಟ್ಕೊಂಡು ಡೈಲಿ 21 ಬಾರಿ ಹೇಳ್ಕೊಳ್ಳಿ. ನಿಮ್ಮಲ್ಲಿರುವ ಕಷ್ಟ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗದ ಸಮಸ್ಯೆ ಆಗ್ಬೋದು, ಇನ್ನೂ ಯಾವುದೇ ರೀತಿಯ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ನಾನು ಮಾಡಿರೋ ವಿಡಿಯೋ ಇಷ್ಟ ಆದರೆ ಕೆಳಗೆ ಕಾಣಿಸ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. Thank you friends, thank you for watching.